ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವಂತಹ ದರ್ಶನ್ ವಿಲವಿಲ ಅಂತಿದ್ದಾರೆ. ಒಂದ್ ಕಡೆ ಪತಿಗೆ ಮನೆ ಊಟ ಕೊಡಿಸಬೇಕು ಅಂತ ಪತ್ನಿಯ ಪ್ರಯತ್ನ ಕೂಡ ಮುಂದುವರೆದಿದೆ. ಈ ಅರ್ಜಿಯ ಬಗ್ಗೆ ಇಂದು ವಿಚಾರಣೆ ನಡೆಯಲಿದೆ. ಹಾಗಿದ್ರೆ ಜೈಲು ಪಾಲಾಗಿರುವಂತಹ ದರ್ಶನ್ಗೆ ಸಿಗುತ್ತಾ ಮನೆ ಊಟ, ಹಾಸಿಗೆ? ಇಲ್ಲಿದೆ ನೋಡಿ ಡೀಟೇಲ್ಸ್.
ಜೈಲು ಪಾಲಾಗಿರೋ ದರ್ಶನ್ಗೆ ಸಿಗುತ್ತಾ ಮನೆಯೂಟ, ಹಾಸಿಗೆ? ಆರ್ಥಿಕ ಅಪರಾಧಗಳ ಕೋರ್ಟ್ ಆದೇಶದತ್ತ ಎಲ್ಲರ ಚಿತ್ತ. ಕಳೆದ 33 ದಿನಗಳಿಂದ ಜೈಲಿನಲ್ಲಿ ಹೈರಾಣಾಗಿದ್ದಾರೆ. ಜೈಲೂಟ ಒಗ್ಗುತ್ತಿಲ್ಲ, ಹಾಗಾಗಿ ಮನೆಯೂಟಕ್ಕೆ ಅವಕಾಶ ಕೊಡಬೇಕು, ಜೊತೆಗೆ ಹಾಸಿಗೆ ನೀಡುವಂತೆ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ರು. ಆದ್ರೆ ಸರ್ಕಾರ ಮತ್ತು ತನಿಖಾಧಿಕಾರಿಗಳು ಆಕ್ಷೇಪಣೆ ಸಲ್ಲಿಸಿದ್ರು. ವಿಚಾರಣೆ ನಡೆಸಿದ್ದ ಬೆಂಗಳೂರಿನ ಆರ್ಥಿಕ ಅಪರಾಧಗಳ ಕೋರ್ಟ್ ಇಂದಿಗೆ ಆದೇಶವನ್ನ ಕಾಯ್ದಿರಿಸಿದೆ. ಜೈಲಿನಲ್ಲಿರೋ ದರ್ಶನ್ಗೆ ಮನೆಯೂಟ ಸಿಗುತ್ತಾ ಇಲ್ವಾ ಅನ್ನೋ ಭವಿಷ್ಯ ಇಂದು ನಿರ್ಧಾರವಾಗಲಿದೆ. ಹೀಗಾಗಿ ಎಲ್ಲರ ಚಿತ್ತ ಆರ್ಥಿಕ ಅಪರಾಧಗಳ ಕೋರ್ಟ್ ತೀರ್ಪಿನತ್ತ ನೆಟ್ಟಿದೆ. ಜೂನ್ 22ರಂದು ದರ್ಶನ್ ಪರ ವಕೀಲ ರಾಘವೇಂದ್ರ ವಾದ ಮಂಡಿಸಿ ದರ್ಶನ್ಗೆ ಜೈಲೂಟ ಜೀರ್ಣವಾಗ್ತಿಲ್ಲ, ಇದರಿಂದ ಅತಿಸಾರವಾಗ್ತಿದೆ, ಅವರ ತೂಕ ಕಡಿಮೆಯಾಗಿದೆ, ಹೀಗಾಗಿ ದರ್ಶನ್ಗೆ ಮನೆಯೂಟಕ್ಕೆ ಅನುಮತಿ ನೀಡಬೇಕು ಅಂತ ಮನವಿ ಮಾಡಿದ್ದಾರೆ. ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ದ ಎಸ್ಪಿಪಿ ಪ್ರಸನ್ನಕುಮಾರ್, ದಿನವೂ ಬಿರಿಯಾನಿ ತಿನ್ನಲು ನಿಯಮದಲ್ಲಿ ಅವಕಾಶವಿಲ್ಲ, ಹೀಗಾಗಿ ಮನೆಯೂಟಕ್ಕೆ ಅವಕಾಶ ನೀಡಬಾರದು.
ಜ್ವರ ಇರುವವರು ಜೈಲಿನ ವೈದ್ಯಾಧಿಕಾರಿಯ ನಿಗಾದಲ್ಲಿರ್ತಾರೆ. ದರ್ಶನ್ ಜುಲೈ 10ರವರೆಗೆ ಬೆನ್ನು ನೋವಿನ ಬಗ್ಗೆ ಹೇಳಿಲ್ಲ. ಜೈಲಿನಲ್ಲಿರುವವರು ಎಲ್ಲ ಮೂಲಭೂತ ಹಕ್ಕುಗಳು ಪರಿಪೂರ್ಣವಾಗಿ ಕೇಳುವಂತಿಲ್ಲ. ಚಾರ್ಲ್ಸ್ ಶೋಭರಾಜ್ ತೀರ್ಪಿನಲ್ಲೂ ಇದನ್ನ ಹೇಳಲಾಗಿದೆ. ಹೀಗಾಗಿ ಮನೆ ಊಟಕ್ಕೆ ಅವಕಾಶ ನೀಡಬಾರದು.
ಇತ್ತ ನಾಲ್ಕು ಗೋಡೆಗಳ ಮಧ್ಯೆ ಇರೋ ಕಾಟೇರ ಅಕ್ಷರಶಃ ಕುಗ್ಗಿ ಹೋಗಿದ್ದು, ಪತಿ ಬಿಡಿಸಿಕೊಳ್ಳಲು ಪತ್ನಿ ವಿಜಯಲಕ್ಷ್ಮಿ ಹೋರಾಟ ಮಾಡ್ತಿದ್ದಾರೆ. ನಿನ್ನೆ ಡಿಸಿಎಂ ಡಿಕೆ ಶಿವಕುಮಾರನ್ನ ಭೇಟಿಯಾಗಿ ಕಾನೂನು ಚೌಕಟ್ಟಿನಲ್ಲಿ ಸಹಾಯ ಮಾಡುವಂತೆ ಮನವಿ ಮಾಡಿದ್ದಾರೆ. ಮನೆಯೂಟ ಸೇರಿದಂತೆ ಜಾಮೀನು ಸಿಗುವಂತೆ ಸಹಾಯವನ್ನ ಕೋರಿದ್ದಾರಂತೆ. ವಿಜಯಲಕ್ಷ್ಮಿಗೆ ದರ್ಶನ್ ತಮ್ಮ ದಿನಕರ್, ನಿರ್ದೇಶಕ ಜೋಗಿ ಪ್ರೇಮ್ ಸಾಥ್ ನೀಡಿದ್ರು. ಮುಂದಿನ ತಿಂಗಳು ಚಾರ್ಜ್ ಶೀಟ್ ಸಲ್ಲಿಕೆ ಸಾಧ್ಯತೆ. ಕೊಲೆ ಕೇಸ್ನ ಪ್ರಾಥಮಿಕ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲು ನಿರ್ಧಾರ ಮಾಡಲಾಗ್ತಿದ್ದು, ಮುಂದಿನ ತಿಂಗಳು ಎರಡನೇ ವಾರದಲ್ಲಿ ಚಾರ್ಜ್ ಶೀಟ್ ಸಲ್ಲಿಸೋ ಸಾಧ್ಯತೆಗಳಿವೆ. ಕೇಸ್ನ ಕೆಲವೊಂದು ದಾಖಲೆಗಳು ಪೊಲೀಸರಿಗೆ ಬರಬೇಕಿದೆ. ಪ್ರಾಥಮಿಕ ಚಾರ್ಜ್ ಶೀಟ್ ಸಲ್ಲಿಕೆ ತಡವಾಗ್ತಿದೆ. ಬಾಕಿ ಇರೋ ಸಿಸಿಟಿವಿ, ಮೊಬೈಲ್ ರಿಟ್ರೀವ್ ರಿಪೋರ್ಟ್ ಬಂದ ಮೇಲೆ ಹೆಚ್ಚುವರಿ ರಿಪೋರ್ಟ್ ಸಲ್ಲಿಕೆ ಮಾಡಲಿದ್ದಾರೆ.
ಪ್ರತಿದಿನ ಭೂರಿ ಭೋಜನ ಸವಿಯುತ್ತಿದ್ದ ದಾಸ ಜೈಲೂಟ ಸೇವಿಸಲಾಗದೆ ಪರದಾಡ್ತಿದ್ದಾರೆ. ಇಂದು ದರ್ಶನ್ ಮನೆಯೂಟದ ಭವಿಷ್ಯ ನಿರ್ಧಾರವಾಗಲಿದೆ. ಮತ್ತೊಂದೆಡೆ ದೊಡ್ಡ ದೊಡ್ಡ ವಕೀಲರನ್ನೇ ನೇಮಿಸಿಕೊಂಡು ಪತಿ ಬಿಡುಗಡೆಗೆ ಪ್ರಯತ್ನಿಸುತ್ತಿರೋ ವಿಜಯಲಕ್ಷ್ಮಿ ನಿನ್ನೆ ನೇರ ನೇರ ಸರ್ಕಾರದ ಬಾಗಿಲನ್ನೇ ಬಡಿದಿದ್ದಾರೆ. ಪ್ರಕರಣದಲ್ಲಿ ಮೂಗು ತೂರಿಸಲ್ಲ ಎನ್ನುತ್ತಿರೋ ಸರ್ಕಾರ ಯಾವ ಹೆಜ್ಜೆ ಇಡುತ್ತೋ ಕಾದು ನೋಡಬೇಕಿದೆ. ಮಂಗಳ ಜೊತೆ ಕಿರಣ್ HV, TV9 Bengaluru.